I love you ಕಣೆ.
I love you too ಕಣೋ.
I love you ಕಣೆ.
I love you too ಕಣೋ.
ಪ್ರೀತಿ ಪ್ರೇಮಕ್ಕೆ ಜಾತಿ ಧರ್ಮ ಅಡ್ಡ ಬರೋಲ್ಲ. ಇಬ್ಬರ ಮನಸ್ಸುಗಳು ಒಂದಾದ್ರೆ ಸಾಕು. ಆದ್ರೆ ಸಂಪ್ರದಾಯಕ್ಕೆ ಕಟ್ಟು ಬಿದ್ದ ಪೋಷಕರು ಇಂತಹ ಮದುವೆಗಳನ್ನ ಸೂತ್ರಾಂ ಒಪ್ಪೋದಿಲ್ಲ. ಆದ್ರಿಂದ ಪ್ರೇಮಿಗಳು ವಿಧಿಯಿಲ್ಲದೆ ಪೊಲೀಸರ ಮೊರೆ ಹೋಗುತ್ತಾರೆ. Chikkaballapur ಜಿಲ್ಲೆಯಲ್ಲಿ ಇತ್ತೀಚೆಗೆ ಇಂತಹ ಪ್ರೇಮ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇಂದು ಸಹ ಅಂತಹದ್ದೊಂದು ಜೋಡಿ ಪೊಲೀಸರ ಮೊರೆ ಹೋಗಿದ್ದು, ರಕ್ಷಣೆ ನೀಡುವಂತೆ ಎಸ್ಪಿಗೆ ಮನವಿ ಸಲ್ಲಿಸಿದ್ದಾರೆ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ನಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವೆಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಸೋಮೇಶ್ವರ ಗ್ರಾಮಕ್ಕೆ ಸೇರಿದ ನಜ್ಮಾ ಎಂಬ ಯುವತಿ, Chikkaballapur ತಾಲೂಕಿನ ಯಾಪಲಹಳ್ಳಿ ಹರೀಶ್ ಎಂಬ ಜೋಡಿ ಕಳೆದ 4 ವರ್ಷಗಳಿಂದ ಪ್ರೀತಿಯಲ್ಲಿ ಮುಳುಗಿದ್ದಾರೆ. Chikkaballapur ದ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಇಬ್ಬರ ಮಧ್ಯೆ ಪ್ರೇಮಾಂಕುರವಾಗಿದ್ದು, ನಜ್ಮಾ ಮನೆಯಲ್ಲಿ ಮದುವೆಗೆ ವಿರೋಧ ವ್ಯಕ್ತವಾಗಿದೆ. ಅನ್ಯ ಧರ್ಮದ ಹುಡುಗ ಹುಡುಗಿ ಮದುವೆಗೆ ರಕ್ಷಣೆ ನೀಡುವಂತೆ ಯುವ ಜೋಡಿ ಇಂದು ಎಸ್ಪಿ ಕಚೇರಿಗೆ ದೂರು ನೀಡಿದ್ದು, ಎಸ್ಪಿ ಕುಶಾಲ್ ಚೌಕ್ಸೆ ಈ ಪ್ರಕರಣವನ್ನ ಮಹಿಳಾ ಠಾಣೆಗೆ ಸೂಚಿಸಿ ವಿಚಾರಣೆ ನಡೆಸಿ ರಕ್ಷಣೆ ನೀಡುವಂತೆ ಶಿಫಾರಸು ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.
I love you ಕಣೆ.
I love you too ಕಣೋ.